ಭೂ ಸುಧಾರಣೆ ಕಾಯ್ದೆಯ ಒಳಪಡುವ 40 ವರ್ಷದ ಹಿಂದಿನ ಪ್ರಕರಣಗಳನ್ನು ಜಿಲ್ಲೆಯ ಭೂ ನ್ಯಾಯ ಮಂಡಳಿಯು ವಿಚಾರಣೆ ನಡೆಸದೇ ಇರುವುದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ಕರ್ನಾಟಕ ಸಾರ್ವಜನಿಕ ಹಿತಾಸಕ್ತಿ ಹೋರಾಟಗಾರರ ಸಂಘದ ಅಧ್ಯಕ್ಷ ಎಸ್.ಎಂ. ಪಾಟೀಲ್ ಹೇಳಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಭೂ ಸುಧಾರಣೆ ಕಾಯ್ದೆಗೆ ಒಳಪಡುವ 19,000 ಪ್ರಕರಣಗಳಿವೆ. ಇವುಗಳ ಪೈಕಿ ಕೆಲವು ಪ್ರಕರಣಗಳಿಗೆ ಉಚ್ಚ ನ್ಯಾಯಾಲಯದಿಂದ ನಿರ್ಣಯ ಬಂದಿದೆ. ಈ ಹಿಂದೆ ಉಪವಿಭಾಗೀಯ ಅಧಿಕಾರಿಗಳ ಮೌಖಿಕ ಆದೇಶದಂತೆ ಉಚ್ಚ ನ್ಯಾಯಾಲಯದಲ್ಲಿದ್ದ ಅರ್ಜಿಗಳನ್ನು ಹಿಂಪಡೆದಿದ್ದೇವೆ. ಆದರೂ ಜಿಲ್ಲಾ ಭೂ ನ್ಯಾಯ ಮಂಡಳಿಯ ಪ್ರಕರಣಕ್ಕೆ ಸಂಬಂಧಿಸಿದ ಸ್ಥಳ ಪರಿಶೀಲನೆ ನಡೆಸದೆ ಉಳಿದುಕೊಂಡಿದೆ ಎಂದು ಆರೋಪಿಸಿದರು. ವಿಚಾರಣೆಯ ಕುರಿತು ಯಾವಾಗ ಕೇಳಿದರೂ ಗ್ರಾಮ, ತಾಲೂಕು ಹಾಗೂ ಜಿಲ್ಲಾ ಪಂಚಾಯಿತಿ ಚುನಾವಣೆ, ವಿಧಾನಸಭೆ, ಲೋಕಸಭೆ ಚುನಾವಣೆಯ ಹೆಸರಿನಲ್ಲಿ ಮುಂದೂಡಲಾಗುತ್ತಿದೆ. ಇದಕ್ಕೆ ಭೂನ್ಯಾಯ ಮಂಡಳಿಯ ಅಧ್ಯಕ್ಷರಾಗಿರುವ ಉಪವಿಭಾಗೀಯ ಅಧಿಕಾರಿಗಳೇ ಕಾರಣ ಎಂದರು. ಪ್ರಕರಣಗಳನ್ನು ಈ ರೀತಿ ಮುಂದೂಡುತ್ತಿರುವುದರಿಂದ ರೈತರಿಗೆ ನಷ್ಟವಾಗುತ್ತಿದೆ. ಪ್ರಕರಣ ಮುಗಿಯದೆ ರೈತರು ಜಮೀನಿನ ಮೇಲೆ ಸಾಲ ಪಡೆಯುವಂತಿಲ್ಲ. ಜತೆಗೆ ಭೂಮಿಯನ್ನ ಮಾರಾಟ ಮಾಡಲು ಕೂಡ ಆಗುತ್ತಿಲ್ಲ ಎಂದರು. ಪ್ರಕರಣಗಳ ಕುರಿತಾಗಿ ತೀರ್ಪು ಬಂದು ನಾಲ್ಕೈದು ವರ್ಷಗಳು ಕಳೆದರೂ ಅವರ ಪಹಣಿ ಪತ್ರಿಕೆಯಲ್ಲಿ ಕರ್ನಾಟಕ ಸರ್ಕಾರದ ಹೆಸರು ತೆಗೆದು ರೈತರ ಹೆಸರು ನಮೂದಿಸುವ ಕಾರ್ಯವಾಗುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮಾಡಿದ್ದಾರೆ ಸರ್ಕಾರ. ಆದರೆ ರೈತರಿಗೆ ಅನುಕೂಲವಾಗುವ ಯಾವುದೇ ತಿದ್ದುಪಡಿಗಳನ್ನು ನಾವು ಮಾಡಲಿಲ್ಲ. ರೈತರ ಜಮೀನುಗಳು ಆವಾಗ ಎಲ್ಲರೂ ಡಿಕ್ಲರೇಷನ್ ಕೊಡಬೇಕಾಗಿತ್ತು. ಫಾರಂ 7 ಅಂತ ಇತ್ತು, ಅದನ್ನು ತುಂಬಿದರು. ತುಂಬದೆ ಉಳಿದಂಥ ಪ್ರಕರಣಗಳನ್ನು ಸರ್ಕಾರದವರು 7A ತುಂಬಿ ಅಂತ ಹೇಳಿ, ಆವಾಗ ಕೆಲವೊಂದು ರಾಜ್ಯದಲ್ಲಿ ಸುಮಾರು 72,000 ಪ್ರಕರಣಗಳು. ಕರ್ನಾಟಕ ಸರ್ಕಾರ ಯಾಕೆಂದರೆ ನಮ್ಮದಾಗಿದೆ. ಅದಕ್ಕೆ 2017ರಿಂದ ಯಾವುದೇ ಸಾಲ ಸೋಲನ್ನು ಕೊಡೋದಿಲ್ಲ, ಭೂಮಿ ಮೇಲೆ ಮಾರಾಟ ಮಾಡಲಿಕ್ಕೆ ಕೊಡೋದಿಲ್ಲ, ಪಹಣಿ ತಿದ್ದುಪಡಿಗೆ ಅವಕಾಶ ಇಲ್ಲ, ವಾರಸ ಎಂಟ್ರಿ ಮಾಡಲಿಕ್ಕೆ ಅವಕಾಶ ಇಲ್ಲ, ಮೃತರಾದವರ ವಾರಸುದಾರರಿಗೆ ಅವರ ಹೆಸರು ಬದಲು ಮಾಡೋದಕ್ಕೆ ಆಗೋದಿಲ್ಲ. ಅದು ಕೊಡಬೇಕು ಅಂತ ನಾವು ಹೋರಾಟವನ್ನು ಮಾಡಿದ್ವಿ. ಮತ್ತೆ ಅದೇ ಇದರಲ್ಲಿ ಟ್ರಿಬ್ಯುನಲ್ನಲ್ಲಿ ಬಾಕಿ ಇದ್ದಂತಹ ಪ್ರಕರಣಗಳಿವೆ, ಅವರು ಆದಷ್ಟು ಬೇಗ ವಿಚಾರಣೆ ಮಾಡಿ ಜಡ್ಜ್ಮೆಂಟ್ ಕೊಡಬೇಕು ಅಂತ ಕೇಳ್ಕೊಂಡಿದ್ವಿ. 1979ರಲ್ಲೇ ಉಚ್ಚ ನ್ಯಾಯಾಲಯದಿಂದ ಶಿರಸಿ ನ್ಯಾಯಮಂಡಳಿಗೆ ಬಂದಂತಹ ಒಂದು ಪ್ರಕರಣ, ಅಂದರೆ ಶಿರಸಿಯ ಉಪವಿಭಾಗಾಧಿಕಾರಿಗಳು ಟ್ರಿಬ್ಯುನಲ್ಗಳ ಅಧ್ಯಕ್ಷ ನಾಯಕ ಸಿದ್ದಾಪುರದ ಪ್ರಕರಣವನ್ನು ಅವರು ಇಲ್ಲಿವರೆಗೆ ಮುಗಿಸ್ಲಿಕ್ಕೆ ಆಗಲಿಲ್ಲ. ಒಂದು ಅಧಿಕಾರಿಗಳೆಲ್ಲ ವಿಚಾರಣೆ ಮಾಡೋದು ಮಾಡೋದು, ಸ್ಪಾಟ್ ಇನ್ಸ್ಪೆಕ್ಷನ್ ಬರ್ತೇವೆ ಅಂತ ಟೈಮ್ ಕೊಡೋದು, ಅದು ಬಿಟ್ಕೊಡೋದು. ನೆಕ್ಸ್ಟು ಶಿರಸಿ ತಾಲೂಕಿನಲ್ಲಿ 1984ರಲ್ಲಿ ಪ್ರಕರಣ ಬಂತು, ಅಲ್ಲಿಂದ ಜಡ್ಜ್ಮೆಂಟ್ ಆಗಿ ಅದನ್ನು ಕೂಡ ಕೈಗೆತ್ತಿಕೊಳ್ಳೋದು, ಮತ್ತೆ ಅದನ್ನು ವಾಯ್ದೆ ಹಾಕಿ ಮುಂದೆ ಆಗ್ತಾ ಬರ್ತದೆ. ಯಾವ ಕಾರಣ ಅಂತ ಹೇಳೋದು ಕಷ್ಟ. ನಾವು ಎಲ್ಲ ಅಧಿಕಾರಿಗಳಿಗೆ ಬಂದಾಗ ಒಂದು ಚಿದಂಬರ ರಹಸ್ಯ ಇದೆ, ಕಂಡುಹಿಡಿಯಿರಿ ಅಂತ ಕೇಳ್ಕೊಂಡು, ಮತ್ತೆ ಎಲ್ಲ ಅಧಿಕಾರಿಗಳು ಓಪನ್ ಆಗಿ ಹಣವನ್ನ ಮಂತ್ರವನ್ನು ಕೇಳಿದ್ರು. ನಾನು ಅಧ್ಯಕ್ಷನಾಗಿ ಹೋಗಿ ಕೇಳಿದಾಗ, ಇಲ್ಲ, ಅದಕ್ಕೆ ಜಡ್ಜ್ಮೆಂಟ್ ನಮ್ಮ ಹತ್ರ ಕಾಪಿನೇ ಇಲ್ಲ ಅಂತ. ಅಲ್ಲಿ ಬಂದಿದ್ದಾನೆ. ಮತ್ತೆ ಹೈಕೋರ್ಟಿಗೆ ಹೋಗಿ ಅದು ತಗೊಂಡು ಮತ್ತೆ ಕೊಟ್ವಿ. ಅದು ಕೊಟ್ಟು 4 ವರ್ಷ ಆಯಿತು. ಎಲ್ಲ ಅಧಿಕಾರಿಗಳು ಸರಿಯಾಗಿ ಚುನಾವಣಾ ನೀತಿ ಸಂಹಿತೆ ಅಥವಾ ಬೇರೆ ಕಾರಣದಿಂದ ಕಾರ್ಯದೊತ್ತಡ, ಈಗ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಉತ್ತರವನ್ನು ಕೊಟ್ಟಿದ್ದಾರೆ. ಮತ್ತು ಮಾಹಿತಿ ಹಕ್ಕಿನಿಂದ ಇಲ್ಲಿವರೆಗೆ 74ರಿಂದ ಇಲ್ಲಿವರೆಗೆ ಯಾರ್ಯಾರು ಅಧಿಕಾರಿಗಳಿದ್ದರು, ಅಸಿಸ್ಟೆಂಟ್ ಕಮಿಷನರ್ ಅವರೆಲ್ಲ ಲಿಸ್ಟನ್ನು ತರಿಸ್ಕೊಂಡು ಅದರ ಮೇಲೆ ಉಚ್ಚ ನ್ಯಾಯಾಲಯಕ್ಕೆ ನಾವು
ಸಂಘದ ಪ್ರಧಾನ ಕಾರ್ಯದರ್ಶಿ ವಸಂತ್ ಬಾಂದೇಕರ್, ತಾಲೂಕು ಕಾರ್ಯದರ್ಶಿ ಬಿಸಿ ನಾಯ್ಕ್ ಇದ್ದರು. Canara Plus News, Karwar.